ನಿಜವಾಗ್ಲೂ ಕಾಂಗ್ರೆಸ್ ಅವರು ಇದು ಕೆಲವು ವಿಷಯಗಳ ಬಗ್ಗೆ ನಾವು ನೋಡ್ಬೋದು. ಅವ್ರು ಅಪೋಸಿಷನಲ್ಲಿದ್ದಾಗ ಒಂದು ಹೇಳ್ತಾರೆ, ಅವರು ಪವರ್ಗೆ ಬಂದಾಗ ಇನ್ನೊಂದು ಹೇಳ್ತಾರೆ.
ಇಸ್ಕಾನ್ಗೆ ಈ ಒಂದು ಅಗ್ರಿಮೆಂಟ್ ಯಾಕಾಗಿದೆ ಅಂತ ಒಂದು ಪ್ರಶ್ನೆ ಬರುತ್ತೆ.
ಒಂದು ಕಡೆ ಹಿಂಗೆ ಹೇಳ್ತಾ ಇದ್ದಾರೆ, ಅಥವಾ ಇವರು ಪೊಲಿಟಿಷಿಯನ್ಸ್ ಅವ್ರ ಮನೆಯಲ್ಲಿ ಸಾತ್ವಿಕ ಆಹಾರ ಕೊಡ್ತಾರಾ, ಅಥವಾ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಅಡುಗೆ ಮಾಡಿ ತಿಂತಾರಾ? ಇಲ್ಲ. ಸೊ ನಾನು ಹಾಸ್ಪಿಟ್ಲಲ್ಲಿ ಯಾಕೆ ಕೊಡ್ತೀರಾ? ಮಕ್ಕಳಿಗೆ ಯಾಕೆ ಆ ಥರ ಫೋರ್ಸ್ ಮಾಡಿ ಕೊಡ್ತೀರಾ?
ಯಾವ ಯಾರು ಆಸ್ಪತ್ರೆಯಲ್ಲಿ ಇರ್ತಾರೋ, ಯಾರು ಪೇಷಂಟ್ಸ್ ಇರ್ತಾರೋ ಅವ್ರಿಗೆ ನ್ಯೂಟ್ರಿಷಸ್ಸೂ ಇಲ್ಲ, ಕಲ್ಚರಲ್ಲಿನೂ ಅಪ್ರೋಪ್ರಿಯೇಟ್ ಇಲ್ಲ. ಅವರು ಯಾವ ಥರ ಊಟ ರೆಗ್ಯುಲರಾಗಿ ತಿಂತಾರೋ ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ ಅಂತ ಆ ಥರ ಇರಬೇಕಾಗಿದೆ. ಅಂದರೆ ಯಾಕೆ ಇದು ಹೋಗಿ ಈ ಒಂದು ಒಪ್ಪಂದ ಆಗಿದೆ ಅಂತ ನಾವು ಒಂದು ಪ್ರಶ್ನೆ ನಾವು ಕೇಳಲೇಬೇಕಾಗತ್ತೆ.
ಸೊ ಅಪೋಸಿಷನಲ್ಲಿದ್ದಾಗ ಈ ಕ್ಯಾಟಲ್ ಸ್ಲಾಟರ್ ಬ್ಯಾನ್ನು ಸಹ ಅವ್ರು ವಿರೋಧಿಸಿದ್ರು, ಬಟ್ ಅವ್ರು ಬಂದಮೇಲೆ ಅದನ್ನೇನು ರಿವರ್ಸ್ ಮಾಡಿಲ್ಲ. ಅಥವಾ ಆ್ಯಂಟಿ ಕನ್ವರ್ಷನ್ ಬಿಲ್ಲು, ಅದೇ ರೀತಿ ಇಸ್ಕಾನ್ ಆಹಾರ ಸಹ. ಸೊ ಒಂದಂತೂ ಬಿ ಜೆ ಪಿಯವ್ರು ಮಾಡಿರೋದು ಅವ್ರಿಗೆ ಚೇಂಜ್ ಮಾಡೋಕ್ಕಾಗ್ತಿಲ್ಲ. ಇನ್ನೊಂದು ಇವರೇ ತೊಗೊಂಡು ಬಂದಿದ್ದಾರೆ ಹಾಸ್ಪಿಟ್ಲಲ್ಲಿ. ಇಲ್ಲಿ ತನಕ ಇಸ್ಕಾನ್ ಖಾಲಿ ಇಟ್ಟಿರಲಿಲ್ಲ, ಇವರೇ ಅವ್ರನ್ನ ಕರ್ಕೊಂಡು ಬಂದು ಕೂರಿಸಿ ಈ ಹಾಸ್ಪಿಟ್ಲ್ ಒಳಗಡೆ ಕೂರಿಸಿದ್ದಾರೆ. ಮತ್ತು ಅಪೋಸಿಷನಲ್ಲಿದ್ದಾಗ ನೀವು ಒಂಥರ ಹೇಳ್ತೀರಾ, ರೂಲಿಂಗ್ ಪಾರ್ಟಿಲಿ ಬಂದಾಗ ನೀವು ಒಂಥರ ಹೇಳ್ತೀರಾ ಅಂತ ಹೇಳಿದ್ರೆ ಇದಕ್ಕೆ ಏನು ಹೇಳಬೇಕು? ಇದು ಇದಕ್ಕೆ ಆರೋಗ್ಯ ಸಚಿವರು ಉತ್ತರ ಕೊಡಬೇಕಾಗತ್ತೆ.
ಇವಾಗ ಅಕ್ಷಯ ಪಾತ್ರ ಬಂದು ಒಂದು ಸೆಂಟ್ರಲೈಸ್ ಕಿಚನ್. ಸೆಂಟ್ರಲೈಸ್ ಕಿಚನ್ ಅಂದರೆ ಒಂದು ಕಡೆ ಅವ್ರು ಅಡುಗೆ ಮಾಡ್ತಾರೆ, ಮತ್ತು ಊಟ ಬೇರೆ ಬೇರೆ ಕಡೆ ಅವರು ಸಪ್ಲೈ ಮಾಡ್ತಾರೆ. ಇವಾಗ ಅದರಲ್ಲಿ ಪ್ರಾಬ್ಲಮ್ ಏನಂದರೆ, ಒಂದು ಸೆಂಟ್ರಲೈಸ್ ಕಿಚನ್ ಕೆಲವು ಸತಿ ನಲ್ವತ್ತು ಕಿಲೋಮೀಟ್ರ್ ದೂರ ದೂರ ಇರುತ್ತೆ. ಆ್ಯಂಡ್ ಬೆಳಗ್ಗೆ ನಾಲ್ಕು ಗಂಟೆಗೆ ಶುರು ಮಾಡ್ತಾರೆ ಅಡುಗೆ ಮಾಡೋದು. ಆ್ಯಂಡ್ ಮಕ್ಕಳಿಗೆ ಅದು ತಲುಪೋ ತನಕ ತುಂಬ ತಣ್ಣಗಿರುತ್ತೆ. ಇದು ನಾವು ಹೇಳ್ತಾ ಇರಲ್ಲ, ನಾವು ನೋಡಿದ್ವಿ. ಆದರೆ ಫುಡ್ ಕಮಿಷನ್, ನಮ್ಮ ಸ್ಟೇಟ್ ಫುಡ್ ಕಮಿಷನು ಮತ್ತು mid day meals joint director ಮತ್ತು ಜಿಲ್ಲಾ ಪಂಚಾಯತು ಸಿ ಇ ಒ ಅವರು ಇವೆಲ್ಲನೂ ತುಂಬ ಕಂಪ್ಲೇಂಟ್ಸ್ ಬರ್ತಾ ಇದೆ ಅಂತ ಹೇಳಿದ್ದಾರೆ ಈ ಆರ್ಗನೈಸೇಷನ್ ಬಗ್ಗೆ. ಅದು ಇಲ್ಲದೆ ಅವರು ಒಂದು ಐಡಿಯಾಲಜಿಕಲ್ ಆಗಿ ಊಟನ ಪ್ರಿಪೇರ್ ಮಾಡ್ತಾರೆ. ಏನಂದರೆ ನಾವು ಸಾತ್ವಿಕ ಆಹಾರನೇ ಕೊಡ್ತೀವಿ, ತಾಮಸಿಕ್ಕು ಅಥವಾ ರಾಜಸಿಕ ಆಹಾರ ನಾವು ಕೊಡಲ್ಲ ಅಂತ. ಇವಾಗ ಸಾತ್ವಿಕ ಆಹಾರ ಏನು ಅಂತ ನೋಡಿದರೆ ಅವರು ಈರುಳ್ಳಿ ಯೂಸ್ ಮಾಡಲ್ಲ, ಬೆಳ್ಳುಳ್ಳಿ ಯೂಸ್ ಮಾಡಲ್ಲ, ಮತ್ತು ಯಾವುದೇ ಪ್ರಾಣಿಯಿಂದ ಬರೋ ಪ ಪದಾರ್ಥ ಅವರು ಉಪ ಉಪಯೋಗ ಮಾಡಲ್ಲ. ಮೊಟ್ಟೆ ಅಂದರೆ ಅವರು ಅದು ಕೋಳಿಯಿಂದ ಬರೋ ಮುಟ್ಟು, ಮಾಂಸ ತಿಂದರೆ ನೀವೆಲ್ಲ ಒಂಥರ ಕ್ರಿಮಿನಲ್ ಆಗ್ತೀರಾ, ಕಾಮ ಜಾಸ್ತಿ ಆಗುತ್ತೆ, ಇವೆಲ್ಲನೂ ಯೋಚನೆ ಅವರು ಐಡಿಯಾಲಜಿಯಲ್ಲಿ ಇದೆ. ಹಾಲು ಒಂದು ಓಕೆ ಅವ್ರಿಗೆ, ಹಾಲು ಬಂದು ಅದು ಪ್ರಾಣಿಯಿಂದ ಬರೋ ಒಂದು ಆಹಾರನೇ, ಬಟ್ ಅದು ಓಕೆ ಅವ್ರಿಗೆ. ಮಿಕ್ಕಿದೆಲ್ಲ ಪ್ರಾಣಿಯಿಂದ ಬರೋ ಆಹಾರ ಎಲ್ಲ ಅವರು ತಾಮಸಿಕ ಅಥವಾ ರಾಜಸಿಕ ಅಂತ ಹೇಳ್ತಾರೆ ಹೇಳ್ತಾರೆ. ಇದು ಐಡಿಯಾಲಜಿಕ್ಲಿ ಅವರು ಅವ್ರ ದೇವಸ್ಥಾನಗಳಲ್ಲಿ ಮಾಡಿದರೆ ಅದು ಯಾರಿಗೇನು ಸಮಸ್ಯೆ ಇಲ್ಲ. ಬಟ್ ಈ ಒಂದು ಐಡಿಯಾಲಜಿನ ಅವರು ಶಾಲೆ ಮಕ್ಕಳಿಗೆ, ಊಟದಲ್ಲಿನೂ ಐಡಿಯಾಲಜಿ ತರ್ತಾ ಇದ್ದಾರೆ. ಅದು ಒಂದು ನಾವು ಕಾಸ್ಟಿಸ್ಟ್ ಅಂತ ಹೇಳ್ತೀವಿ, ಕಮ್ಯುನಲ್ ಅಂತ ಹೇಳ್ತೀವಿ.
ಬೇರೆ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ನಾವು ಹೋಗಿ ನೋಡಿದ್ರೆ ಅಲ್ಲಿ ಬಗೆ ಬಗೆಯ ಆಹಾರದ ಆಯ್ಕೆಗಳು ರೋಗಿಗಳಿಗೆ ಲಭ್ಯ ಇರುತ್ತೆ ಖಾಸಗಿ ಆಸ್ಪತ್ರೆಗಳಲ್ಲಿ. ಯಾಕಂದ್ರೆ ಅವ್ರು ಅದನ್ನ ಕೊಂಡು ತಮಗೆ ತಾವು ಪೂರೈಸ್ಕೊಳ್ಳುವಂಥ ಶಕ್ತಿಯನ್ನು ಹೊಂದಿರುವಂಥವ್ರು. ಆದ್ರೆ ಸರ್ಕಾರಿ ಆಸ್ಪತ್ರೆಗೆ ಬರುವಂಥ ರೋಗಿಗಳಿಗೆ ಈ ಆಯ್ಕೆಗಳು ಲಭ್ಯ ಇರೋದಿಲ್ಲ. ಒಂದ್ ವೇಳೆ ಆಯ್ಕೆ ಲಭ್ಯ ಇದ್ರೂ ಅವ್ರು ಅದನ್ನ ತಮಗೆ ತಾವು ಒದಗಿಸ್ಕೊಳ್ಳುವಂಥ ಪರಿಸ್ಥಿತಿಲಿ ಇರೋದಿಲ್ಲ. ಆಗಿರೋದ್ರಿಂದ ಯಾರು ಅದನ್ನ ಸ ಪೂರೈಕೆ ಮಾಡ್ತಾರೋ ಅವರು ಎಲ್ಲದರ ಬಗ್ಗೆ ಅತ್ಯಂತ ಸೂಕ್ಷ್ಮವಾದಂಥ ರೀತಿಯಲ್ಲಿ ಗಮನಿಸಬೇಕಾದಂಥ ಅವಶ್ಯಕತೆ ಇದೆ ಅಂತನ್ಸುತ್ತೆ.
ಇವಾಗ ಸ್ಟಡಿ ಏನು ತೋರಿಸುತ್ತೆ, ಈರುಳ್ಳಿ ಬೆಳ್ಳುಳ್ಳಿ ಬಂದು ಊಟದಲ್ಲಿ ಆಹಾರದಲ್ಲಿರೋ ಜಿಂಕ್ ಮತ್ತು ಕಬ್ಬಿನಾಂಶ ಅಯನ್ ಅದನ್ನು ಹೀರ್ಕೊಳ್ಳುತ್ತೆ. ಸೊ ನಮ್ಮ ರಾಜ್ಯದಲ್ಲಿ ನೋಡಿದರೆ ಸಿಕ್ಕಾಪಟ್ಟೆ ಅಪೌಷ್ಟಿಕತೆ ಇದೆ. ಮಕ್ಕಳು ಒಂದು ಕಡೆ ಬೆಳೀತಾ ಇಲ್ಲ, ಎಷ್ಟು ಹೈಟ್ ಇರಬೇಕು ಅಷ್ಟು ಆಗ್ತಾಯಿಲ್ಲ. ಮೂವತ್ತು ಪರ್ಸೆಂಟ್ ಮಕ್ಕಳು ಎಷ್ಟು ಇರಬೇಕು ಹೈಟ್ ಅಷ್ಟು ಬೆಳೀತಾ ಇಲ್ಲ ನಮ್ಮ ರಾಜ್ಯದಲ್ಲಿ. ಆ್ಯಂಡ್ ಅದೇ ವೆಯ್ಟು ವೆಯ್ಟು ಎಲ್ಲ ವೆಯ್ಟ್ ನಾರ್ಮಲ್ಗಿಂತ ಕಡಿಮೆ ಇದ್ದಾರೆ ತುಂಬ ಮಕ್ಕಳು. ಅದು ಇಲ್ಲದೆ ರಕ್ತಹೀನತೆ, ಜಿಂಕ್ ಕೊರತೆ, ಬಿ ಟ್ವೆಲ್ ಕೊರತೆ, ವೈಟಮಿನ್ ಎ ಕೊರತೆ, ಇವೆಲ್ಲನೂ ಡೆಫಿಷಿಯನ್ಸೀಸ್ ಇದೆ. ಇದು ಅವ್ರ ಸಣ್ಣ ವಯಸ್ಸಲ್ಲೇ ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ. ಏನಂದರೆ ಅವ್ರಿಗೆ ಪದೇ ಪದೇ ಕಾಯಿಲೆಗಳು ಬರೋದು, ಮತ್ತು ಅವ್ರ ಅಂಗಗಳು ಸರಿಯಾಗಿ ಬೆಳೀದೇ ಇರೋದು, ಮ ಶಾಲೆಯಲ್ಲಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಮಕ್ಕಳಿಗೆ. ಆ್ಯಂಡ್ ದೊಡ್ಡವರಾದ್ಮೇಲೇನು ಅವ್ರಿಗೆ ಇದು ಅನಿಮಿಯಾ ಬರೋ ಚಾನ್ಸಸ್ ಇದೆ, ಮತ್ತು ಬಿ ಪಿ ಕಾಯಿಲೆ, ಸಕ್ಕರೆ ಕಾಯಿಲೆ, ಹೃದಯ ತೊಂದರೆ, ಇವೆಲ್ಲನೂ ಈ ಥರ ಆಹಾರಕ್ಕೆ ಕನೆಕ್ಷನ್ ಇದೆ.
ಸ ನಾವು ನೋಡಬೇಕಂದ್ರೆ ಕಾಂಗ್ರೆಸ್ಸು ಅವ್ರ ಆಪೋಸಿಷನಲ್ಲಿ ಇರುವಾಗ ಈ ಸ್ವಾ ಸಾತ್ವಿಕ ಆಹಾರ ಬಗ್ಗೆ ಸುಮಾರು ಮಾತಾಡಿದ್ದಾರೆ. ಅಂದರೆ ಟೀಕೆ ಮಾಡ್ತಾ ಯಾಕೆ ನಾವು ಎಲ್ಲ ಎಲ್ಲ ಕಡೆ ಆ ಥರ ಇರಬೇಕು ಅಂತ. ಇನ್ಫ್ಯಾಕ್ಟ್ ಸಿದ್ದರಾಮಯ್ಯ ಅವ್ರಿಗೆ ಊಟದ ಬಗ್ಗೆ, ಮಾಂಸ ಬಗ್ಗೆ ತೆ ಕೇಳಿದಾಗ ಅವ್ರು ನಾವು ಏನು ನಮಗೇನು ಇಷ್ಟ ಇದೆಯೋ ತಿಂತೀವಿ ಅಂತ ಹೇಳಿದರು. ಫೈನಲಿ ನೋಡಿ, ನಮ್ಮ ನಾವು ಈ ಒಂದು ಆಹಾರದ ಹಕ್ಕು ಏನಿದೆಯೋ ಎಲ್ರದ್ದು ಇದೆ. ಮತ್ತು ಅವ್ರಿಗೆ ಯಾವ ಒಂದು ಆಹಾರ ಇಷ್ಟ ಆಗುತ್ತೋ ಅವ್ರಿಗೆ ತಿನ್ನಕ್ಕೆ ಹಕ್ಕಿದೆ. ಆ ಥರ ಇರಬೇಕಾಗಿದೆ ಅಂದರೆ ಒಂದು ವೆಜಿಟೇರಿಯನ್ ಡಯಟ್ನ ಎನ್ಫೋರ್ಸ್ ಮಾಡೋದು ಅದು ತುಂಬ ತಪ್ಪು.
ಕಾರ್ಬೋಹೈಡ್ರೇಟ್ಸು, ಸೀರಿಯಲ್ಸ್, ಧಾನ್ಯಗಳು, ಸಿರಿಧಾನ್ಯಗಳು ಅವೇ ಜಾಸ್ತಿ ಯೂಸ್ ಮಾಡೋದು. ಆ್ಯಂಡ್ ಅದು ಇಲ್ಲದೆ ಸೋಯಾನು ಕೆಲವು ಕಡೆ ಕೊಡ್ತಾ ಇದ್ದಾರೆ. ಸೋಯಾ ಬಂದು ಅದರಲ್ಲಿ ಪ್ರೋಟೀನ್ ಇದೆ, ಆದರೆ ನಮ್ಮ ದೇಹ ಅದನ್ನು ಚೆನ್ನಾಗಿ ಡೈಜೆಸ್ಟ್ ಮಾಡೋಕ್ಕಾಗಲ್ಲ, ಜೀರ್ಣ ಮಾಡೋಕ್ಕಾಗಲ್ಲ. ಆ್ಯಂಡ್ ಅದರಲ್ಲಿ ಕೆಲವು ಫೈಟೇಟ್ಸ್ ಇರುತ್ತೆ, ಥೈರಾಯ್ಡ್ ಅಫೆಕ್ಟ್ ಮಾಡೋ ಕೆಲವು ಪ ಇದು ಗಾಯ್ಟ್ರೋಜೆನ್ಸ್ ಅಂತ ಹೇಳ್ತೀವಿ, ಅದು ಇರುತ್ತೆ, ಈಸ್ಟ್ರೋಜೆನ್ಸ್ ಅಂತ ಇರುತ್ತೆ. ಸೊ ಇವೆಲ್ಲನೂ ನಾವು ಯಾವುದೇ ಒಂದು ಅನಲೈಸ್ ಮಾಡದೆ ಮಕ್ಕಳಿಗೆ ಒಂದು ಕಡೆ ಕೊಡ್ತಾ ಇದ್ದಾರೆ. ಇವಾಗ ಈ ನಡುವೆ ಹೊಸದಾಗಿ ಗೌರ್ಮೆಂಟ್ ಏನು ಹೇಳ್ತಾ ಇದ್ದಾರೆ, ನಾವು ಗೌ ಗೌರ್ಮೆಂಟ್ ಜನರಲ್ ಹಾಸ್ಪಿಟಲ್, ಮೂರು ಜನರಲ್ ಹಾಸ್ಪಿಟಲ್ನ ಐಡೆಂಟಿಫೈ ಮಾಡಿ ಅಲ್ಲಿ ಇನ್ ಪೇಷಂಟ್ಸ್ಗೆ ನಾವು ಕಾಂಟ್ರಾಕ್ಟು ಅಕ್ಷಯ ಪಾತ್ರ ಕೊಡ್ತಾ ಇದ್ದೀವಿ ಅಂತ. ಇವಾಗ ಆಲ್ರೆಡಿ ನೀವು ನೋಡಿದರೆ ಎಲ್ಲ ಜಿ ಹೆಚಲ್ಲಿ ಏನೋ ಒಂದು ವ್ಯವಸ್ಥೆ ಇದೆ ಆಲ್ರೆಡಿ. ಅವರು ಅಡುಗೆ ಮಾಡ್ತಾ ಇದ್ದಾರೆ, ಅವರು ಒಂದು ಮೆನು ಇದೆ, ಮೊಟ್ಟೆ ಕೊಡ್ತಾ ಇದ್ದಾರೆ. ನಾವು ಕೆಲವು ಹಾಸ್ಪಿಟಲ್ಸ್ಗೆ ವಿಸಿಟ್ ಮಾಡಿದ್ವಿ, ತುಂಬ ಪೇಷಂಟ್ಸ್ ಹೇಳಿದರು ನಮಗೆ ಚೆನ್ನಾಗಿ ಊಟ ಕೊಡ್ತಾರೆ, ನಾವು ಬರೀ ಪೇಷಂಟ್ ಅಲ್ಲ ಅಟೆಂಡರು ತಿಂತಾಯಿದ್ವಿ, ಮೊಟ್ಟೆ ಕೊಡ್ತಾರೆ. ಸೊ ಆ ಒಂದು ವ್ಯವಸ್ಥೆ ಆಲ್ರೆಡಿ ಒಂದು ಕೆಲಸ ಮಾಡ್ತಾ ಇರುವಾಗ ಅದನ್ನು ಬದಲಾವಣೆ ಮಾಡಿ ಈ ಥರ ಒಂದು ಸೆಂಟ್ರಲೈಸ್ಡ್ ಆರ್ಗನೈಸೇಷನ್ ಕೊಡಬೇಕು ಅಂತ ಏನು ಅವ್ರಿಗೆ what is a basis for it?
Congress ಸರ್ಕಾರ ಇದ್ದವರು ಇವರೇ ಇಸ್ಕಾನ್ನ ಸರ್ಕಾರಿ ಶಾಲೆಗಳಿಗೆ ಕೊಡ್ತಾ ಇರೋದನ್ನ ಬಗ್ಗೆ ಇವರೇ ಅಪಸ್ವರ ಎತ್ತಿದ್ದಾರೆ ಮುಂಚೆ. ಮತ್ತು ಇವರು ಸಂವಿಧಾನಬದ್ಧವಾಗಿರೋ ಒಂದು ಸರ್ಕಾರ ಅಂತ ಹೇಳ್ತಿರೋರು ಯಾಕೆ ಈ ರೀತಿ ಒಂದು ರಿಲಿಜಿಯಸ್ ಆರ್ಗನೈಸೇಷನ್ಗೆ ಇದು ಕೊಡಬೇಕು? ಮತ್ತು ಎಸ್ಪೆಷಲಿ ಪೇಷಂಟ್ಸ್ ಹಿತದೃಷ್ಟಿ ಇಟ್ಕೊಂಡ್ರೆ ಅವ್ರ ನ್ಯೂಟ್ರಿಷನ್ ಆ್ಯಂಗಲ್ ಮೀಟ್ ಆಗ್ತಾ ಇದೆಯಾ? ಯಾಕೆ ಇಸ್ಕಾನ್ ಕೊಟ್ಟಿದ್ದಾರೆ ಟೆಂಡರ್ ಇವರು? ಮತ್ತು ಇಸ್ಕಾನ್ ಅವರು ಯಾಕೆ ಇಸ್ಕೊಂಡಿದ್ದಾರೆ? ಗೌರ್ಮೆಂಟ್ ಹಾಸ್ಪಿಟ್ಲ್ ಕೊಡೋದ್ರ ಬಗ್ಗೆ ಅವ್ರಿಗೇನು ಎಕ್ಸ್ಪೀರಿಯನ್ಸ್ ಇದೆ? ಅವ್ರಿಗೇನಾದರೂ ಎಕ್ಸ್ಪರ್ಟೀಸ್ ಇದೆಯಾ? ಎಕ್ಸ್ಪೀರಿಯನ್ಸ್ ಇದೆಯಾ?
ಒಂದು ಕಡೆದು ಸೈಂಟಿಫಿಕ್ ಬೇಸಿಸ್ ಇಲ್ಲ, ಇನ್ನೊಂದು ಕಡೆ ನ್ಯೂಟ್ರಿಷನಲ್ ಬೇಸಿಸ್ ಇಲ್ಲ. ಇದು ನಮ್ಮ ಪ್ರಕಾರ ಒಂದು ಕಾಸ್ಟ್ ಆ್ಯಂಡ್ ಕಾರ್ಪೊರೇಟ್ ನೆಕ್ಸಸ್ ಅಂತಲೇ ನಾವು ಹೇಳ್ತೀವಿ. ಯಾವುದೇ ಒಂದು ಲಾಜಿಕ್ ಇಲ್ಲ, ಯಾವುದೇ ಒಂದು ಬೇಸಿಸ್ ಇಲ್ಲ.
ನೋಡಿ, ರೋಗಿಗಳಿಗೆ ಸ್ವಲ್ಪ ಫ್ರೆಶ್ ಆಗಿ ಫುಡ್ ಸಿಗಬೇಕು. ಇಸ್ಕಾನ್ ಅವ್ರಿಗೆ ಟೆಂಡರ್ ಕೊಟ್ಟರೆ ಅವರೆಲ್ಲೋ ಅದು ಅವ್ರ ಫುಡ್ನ ಒಂಥರ ಕುಕ್ ಮಾಡೋದಿಲ್ಲ, ಅದನ್ನು ಅಡುಗೆ ಮಾಡೋದಿಲ್ಲ, ಅದೊಂಥರ ಮ್ಯಾನುಫ್ಯಾಕ್ಚರ್ ಮಾಡ್ದಂಗೆ ಇರುತ್ತೆ. ಯಾಕೆಂದರೆ ಒಂದು ದೊಡ್ಡ ದೊಡ್ಡ ಒಂದು ಕ್ಯಾಂಟೀನಲ್ಲಿ ಲಾಟ್ ಲಾಟಾಗಿ ಅವರು ಫುಡ್ ತಯಾರು ಮಾಡಿ ಕಳಿಸ್ತಾರೆ. ಫಸ್ಟ್ ಆಫ್ ಆಲ್ ಅದು ಅಷ್ಟು ಟೇಸ್ಟಿಯಾಗೂ ಇರೋದಿಲ್ಲ, ಅಷ್ಟು ಬಿಸಿಯಾಗೂ ಇರೋದಿಲ್ಲ, ಮತ್ತು ಅದು ನ್ಯೂಟ್ರಿಷಿಯಸ್ ಆಗಿರೋದಿಲ್ಲ. ಎಸ್ಪೆಷಲಿ ಪೇಷಂಟ್ಸ್ಗೆ ಈ ರೀತಿ ಇರುತ್ತೆ. ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳ್ತಿರೋ ಪ್ರಶ್ನೆ ಏನಂತ ಹೇಳಿದರೆ, ಯಾರ ಒಂದು ಅನುಕೂಲಕ್ಕಾಗಿ ಈ ಟೆಂಡರ್ ಇಸ್ಕಾನ್ಗೆ ಕೊಡಲಾಗಿದೆ? ಯಾಕೆ? ಪೇಷಂಟ್ಸ್ಗೆ ಏನು ಅನುಕೂಲ ಇದರಿಂದ? ಅವ್ರ ನ್ಯೂಟ್ರಿಷನಲ್ ನೀಡ್ಸ್ ಮೀಟ್ ಆಗುತ್ತಾ? ಸರ್ಕಾರಿ ಆಸ್ಪತ್ರೆಗೆ ಹೆಚ್ಚಿಗೆ ಬರೋದು ಬಡವರೇ, ಮತ್ತು ಬಡವ್ರಿಗೆ ಮಾಂಸ ಅದೆಲ್ಲ ತಗೊಳ್ಳೋಕ್ಕೂ ಆಗೋದಿಲ್ಲ. ಹಣ್ಣು ಎಲ್ಲರಿಗೂ ಗೊತ್ತಿರೋ ಹಾಗೆ ಬೆಲೆ ಎಲ್ಲ ಎಷ್ಟು ಜಾಸ್ತಿ ಆಗಿದೆ, ಅದು ಸಹ ತಗೊಳ್ಳೋಕ್ಕಾಗೋದಿಲ್ಲ. ಅವ್ರಿಗೆ ಪೌಷ್ಟಿಕಾಂಶದ ಆಹಾರ ಸಿಗೋದು ತುಂಬ ಮುಖ್ಯವಾಗಿದೆ.
ಇವಾಗ ಕೆಲವ್ರು ಹೇಳ್ತಾರೆ ಜಾಪನೀಸ್ ಅವರು ಸೋಯಾ ತಿಂತಾರೆ ಅಂತ, ಬಟ್ ಸಾ ಜಾಪನೀಸ್ ಅವರು ಪ್ರಿಪ್ರೇಷನೇ ಬೇರೆ, ಅವರು ಅದನ್ನು ಸೋಕ್ ಮಾಡ್ತಾರೆ, ಫರ್ಮೆಂಟ್ ಮಾಡ್ತಾರೆ. ಫರ್ಮೆಂಟೇಷನ್ ಮಾಡಿದರೆ ಸೋಯಾ ಒಂದಷ್ಟು ಯೂಸ್ ಇರುತ್ತೆ. ಆ್ಯಂಡ್ ಬರೀ ಸೋಯಾ ಅವರು ತಿನ್ನಲ್ಲ ಜಾಪನೀಸ್ ಅವರು. ಬೇರೆ ಪ್ರಾಣಿಯಿಂದ ಬರೋ ಆಹಾರಗಳು, ಮೀನು, ಮಾಂಸ, ಮೊಟ್ಟೆ, ಹಾಲು ಅವೆಲ್ಲ ಅದ್ರ ಜೊತೆನೂ ಸೋಯಾ ತಿಂತಾರೆ. ಸೊ ಬರೀ ಸೋಯಾ ಕೊಡೋದು ಯಾವುದೇ ಒಂದು ಸೈಂಟಿಫಿಕ್ ಬೇಸಿಸ್ ಇಲ್ಲ. ಆ್ಯಂಡ್ ಈ ಥರ ಪೇಷಂಟ್ಸ್ಗೆ ನಾವು ಮೊಟ್ಟೆ ನಿಲ್ಲಿಸೋದು ತುಂಬ ತಪ್ಪು.
ಹಾಗಿರ್ಬೇಕಾದ್ರೆ ನ ನೀವು ಯಾಕೆ ಇಸ್ಕಾನ್ಗೆ ದುಡ್ಡು ಕೊಟ್ಟು ಇದನ್ನು ಮಾಡ್ತಾ ಇದ್ದೀರಾ ಸರ್ಕಾರಿ ಆಸ್ಪತ್ರೆಗಳಿಗೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಮತ್ತು ಈ Karnataka Transparency in Public Procurement Act ಏನಿದೆ, ಅದರಲ್ಲಿ ಎಕ್ಸೆಪ್ಷನ್ ಮಾಡಿ ಇಸ್ಕಾನ್ಗೆ ಯಾಕೆ ಟೆಂಡರ್ ಕೊಟ್ಟಿದ್ದೀರಾ ಅನ್ನೋ ಪ್ರಶ್ನೆ ಸಹ ಬರುತ್ತೆ.
ಇದೇನು ಒಂದು ಕಲ್ಚರ್, ಲೋಕಲ್ ಫುಡ್ಸ್ ಬಿಟ್ಟು, ಲೋಕಲ್ ಕಮ್ಯುನಿಟೀಸ್ನ ಬಿಟ್ಟು ಈ ಥರ ಐಡಿಯಾಲಜಿಕಲ್ ಆರ್ಗನೈಸೇಷನ್ಸ್ಗೆ ಕೊಡೋದು ತುಂಬ ಡೇಂಜರಸ್ ಒಂದು ಟ್ರೆಂಡ್ ನಡೀತಾ ಇದೆ. Because ಜನರಿಗೂ ತಪ್ಪ ಮಾಹಿತಿ ಹೋಗ್ತಾ ಇದೆ.
ಸೊ ಈ ಎಲ್ಲ ಆ್ಯಂಗಲಿಂದನೂ ಸಹ ಈ ತೀರ್ಮಾನ ತಪ್ಪು ಅಂತ ಅನ್ಸುತ್ತೆ. ಕರ್ನಾಟಕ ಸರ್ಕಾರ ಕೂಡಲೇ ಈ ತೀರ್ಮಾನನ ವಾಪಸ್ ತಗೋಬೇಕು. ಸರ್ಕಾರಿ ಆಸ್ಪತ್ರೆಗಳಲ್ಲೇ ಒಳ್ಳೆ ಕ್ಯಾಂಟೀನ್ಗಳು ಸೆಟಪ್ ಮಾಡಿ, ಅಲ್ಲೇ ಕಾರ್ಮಿಕರಿಗೆ ಅಪಾಯಿಂಟ್ ಮಾಡಿ, ಅಲ್ಲೇ ಒಂದು ನ್ಯೂಟ್ರಿಷಿಯಸ್ ಫುಡ್ನ ಫ್ರೆಶ್ ಆಗಿ ಸಪ್ಲೈ ಮಾಡಬೇಕು.
ಸೊ ಅದೇ ನಮಗೇನು ಆಶ್ಚರ್ಯ ಆಗ್ತಾ ಇದೆ, because Siddaramaiah ಅವರು ತುಂಬ ಬೋಲ್ಡಾಗಿ ಹೇಳಿದ್ದಾರೆ, ನಮ್ಮ ಇಷ್ಟ ಬಂದಂಗೆ ಜನರು ತಿನ್ಬೋದು, ನೀವು ಯಾರು ಕೇಳೋಕ್ಕೆ, ನೀವು ಯಾರು ಪ್ರಶ್ನೆ ಮಾಡೋಕ್ಕೆ, ನಾನು ಮಾಂಸ ತಿಂತೀನಿ. ಅದು ತುಂಬ ಇಂಪಾರ್ಟೆಂಟ್ ಒಂದು ಪೊಲಿಟಿಕಲ್ ಮೆಸೇಜ್. Because ನಾವು ನಾರ್ತ್ ಸೈಡಲ್ಲೂ ನೋಡ್ತಾ ಇದ್ದೀವಿ, ಬಟ್ ಇಲ್ಲಿನೂ ಕರ್ನಾಟಕದಲ್ಲಿ ಒಂಥರ ವೆಜಿಟೇರಿಯನೇ ಒಳ್ಳೆಯದು, ವೆಜಿಟೇರಿಯನ್ is pure ಅಂತ ಏನೋ ಒಂದು ಮೂಢನಂಬಿಕೆ ಹರಡ್ತಾ ಇದೆ. ಅದು ಹೆಲ್ತ್ಗೆ ಒಳ್ಳೇದಲ್ಲ, ನಮ್ಮ ನ್ಯೂಟ್ರಿಷನ್ಗೆ ಒಳ್ಳೇದಲ್ಲ. Because as per science ಅದು ನಿಜ ಅಲ್ಲ. ಪ್ರಾಣಿಯಿಂದ ಬರೋ ತುಂಬ ಆಹಾರಗಳು ತುಂಬ ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ತುಂಬ ಮುಖ್ಯ. ಸೊ ಈ ಕಾಂಟ್ರಾಕ್ಟ್ ಇವಾಗ ಅಕ್ಷಯ ಪಾತ್ರ ಬೋರ್ಡ್ ಆಫ್ ಡೈರೆಕ್ಟರ್ಸ್, ಇಡೀ ಬೋರ್ಡ್ ಆಫ್ ಡೈರೆಕ್ಟರ್ಸ್ ರಿಸೈನ್ ಮಾಡಿದರು. ಯಾಕೆಂದರೆ ಅಲ್ಲಿ ಕರಪ್ಷನ್ ಇದೆ, ಕರಪ್ಷನ್ ಚಾರ್ಜಸ್ ಇದೆ, ಪದೇ ಪದೇ ಬರ್ತಾ ಇದೆ. ಇವಾಗ ಬೇರೆ ಅಫಿಷಿಯಲ್ ರಿಪೋರ್ಟ್ಸ್ ನೋಡಿದ್ರೇನು ಇದು ಇದು ಅವ್ರದ್ದು ಏನು ಫೈನಾನ್ಷಿಯಲ್ ಡೀಲಿಂಗ್ಸು, ಅವ್ರದ್ದು ಕಾ ಏನು ಎಕ್ಸ್ಪೆಂಡಿಚರು ಮತ್ತು ಏನು ಡೊನೇಷನ್ ಸಿಗುತ್ತೆ ಅದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇದೆ. ಸೊ ಅವರೇನು ತುಂಬ ಆನೆಸ್ಟ್ ಆರ್ಗನೈಸೇಷನ್ ಅಂತಲ್ಲ. ಇನ್ಫ್ಯಾಕ್ಟ್ ಈ ಥರ ಆರ್ಗನೈಸೇಷನ್ಸ್ನ ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು. Because ಯಾವುದೇ ರೀತಿಯಲ್ಲಿ ಅವರು ಜನರಿಗೆ ಬೆನಿಫಿಟ್ ಆಗ್ತಾಯಿಲ್ಲ. ಗೌರ್ಮೆಂಟ್ ಟ್ಯಾಕ್ಸ್ ಹಣ ತಗೊಳ್ತಾ ಇದ್ದಾರೆ, ಅದು ಇಲ್ಲದೆ ಡೊನೇಷನ್ಸು ತಗೊಳ್ತಾ ಇದ್ದಾರೆ. ಆ ಡೊನೇಷನ್ಸ್ದು ಯಾವ ಅಕೌಂಟಬಿಲಿಟಿ ಇಲ್ಲ. ಆ್ಯಂಡ್ ನೀವು ಅವ್ರ ಬೋರ್ಡ್ ನೋಡಿದರೆ we are giving free food, ಏನೋ ಅವ್ರು ಚಾರಿಟಿ ಕೊಡ್ತಾ ಇರೋ ಥರ ಅಥವಾ ದಾನ ಕೊಡ್ತಾ ಇರೋ ಥರ ಪ್ರೊಜೆಕ್ಟ್ ಮಾಡಿಕೊಂಡು ಮತ್ತು ಡೊನೇಷನ್ಸ್ ಸಿಕ್ಕಾಪಟ್ಟೆ ಕೋಟಿ ಲೆಕ್ಕದಲ್ಲಿ ಸಿ ಅವ್ರಿಗೆ ಡೊನೇಷನ್ಸ್ ಬರ್ತಾಯಿದೆ. ಸೊ ಈ ಮಾಡೆಲ್ ಏನೋ ಒಫಿಷಿಯಲ್ ಆಗಿ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಹೇಳ್ತಾರೆ, ಬಟ್ ಆ್ಯಕ್ಚುಲಿ ಅದು ಒಂದು caste and corporate nexus. So ಯಾರಿಗೆ ಒಂದು ಕಾಸ್ಟಿಸ್ಟ್ ಐಡಿಯಾ ಇದೆ ವೆಜಿಟೇರಿಯನಿಸಮ್ ಒಳ್ಳೆಯದು ಅಂತ, ಮತ್ತು ಕಾರ್ಪೊರೇಟ್ಸ್ಗೆ ಟ್ಯಾಕ್ಸ್ ಹಣ ಒಂದು ಯುನೋ ರೌಟ್ ಮಾಡೋದು, ಅದೊಂದು ಬಿಸ್ನೆಸ್ ನಡೀತಾ ಇದೆ. ಸೊ ಆ ಎರಡು ಸೇರಿ ಈ ಥರ ಒಂದು ಯುನೋ ಕನೆಕ್ಷನ್ ಇದೆ ಅಂತ ನಮ್ಮ ಅಭಿಪ್ರಾಯ.